ಸ್ಟಾರ್ ಫ್ರೆಂಡ್ಸ್ ಕೆರೆಬೈಲು ಅರ್ಪಿಸುವ ಸೌಹಾರ್ದ ಇಫ್ತಾರ್ ಕೂಟ ಹಾಗೂ ರಸ್ತೆ ಉದ್ಘಾಟನೆ ಸಮಾರಂಭ ಕೆರೆಬೈಲು ಗುಡ್ಡದಲ್ಲಿ ನಡೆಯಿತು. ಎಲ್ಲಾ ಜಾತಿ ಬಾಂಧವರು ಇಫ್ತಾರ್ ಕೂಟದ ತಯಾರಿಕೆಯಲ್ಲಿ ಹಾಗೂ ಭಾಗವಹಿಸುವ ಮೂಲಕ ಸೌಹಾರ್ದತೆಯನ್ನ ಸಾರಿದ್ರು. ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಅವರ ಆಪ್ತ ಸಹಾಯಕ ಪ್ರಕಾಶ್ ಪಿಂಟೋ ಮಾತನಾಡಿ, ಎಲ್ಲರೂ ಸಹೋದರರಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಕೆರೆಬೈಲು ಪ್ರದೇಶದಾದ್ಯಂತ ರೂಪಾಯಿ ಎರಡು ಕೋಟಿ ವೆಚ್ಚದ ಕಾಮಗಾರಿಯನ್ನ ಸ್ಪೀಕರ್ ಯುಟಿ ಖಾದರ್ ಅವರು ಒದಗಿಸಿದ್ದು, ಊರಿನ ಸಮಸ್ತ ನಾಗರಿಕರ ಪರವಾಗಿ ಧನ್ಯವಾದಗಳು. ತೊಕ್ಕೊಟ್ಟು ಪೆರ್ಮನೂರು ಚರ್ಚ್ ಪಾಲನಾ ಮಂಡಳಿ, ಚೆಂಬುಗುಡ್ಡೆ ಕೊರಗತನಿಯ ಸೇವಾ ಸಮಿತಿ ಪದಾಧಿಕಾರಿಗಳು ಎಲ್ಲರೂ ಜೊತೆಯಾಗಿ ಸುಡು ಬಿಸಿಲಿನ ಮಧ್ಯೆ ರಂಜಾನ್ ಉಪವಾಸವನ್ನ ನಡೆಸುತ್ತಿರುವ ಮುಸಲ್ಮಾನ ಬಾಂಧವರ ಜೊತೆಗೆ ಇಫ್ತಾರ್ ಆಚರಿಸಿದ್ದೇವೆ ಎಂದರು.
ಸೌಹಾರ್ದ ಇಫ್ತಾರ್ ಕೂಟ ನಾವು ಏರ್ಪಡಿಸಿದ್ದೇವೆ. ಇದಕ್ಕೆ ನಮ್ಮ ಬ್ಲಾಕಿನ ಅಧ್ಯಕ್ಷರು ಹಾಗೂ ಬ್ಲಾಕಿನ ಅಧ್ಯಕ್ಷರು ರಮೇಶ್ ಶೆಟ್ಟಿ ಹಾಗೂ ಕಾಂಗ್ರೆಸ್ ಪಕ್ಷದ ನೇತಾರರು ಹಾಗೂ ಇಲ್ಲಿಯ ನೆರೆಕೆರೆಯವರು, ಸಾರ್ವಜನಿಕರು ಎಲ್ಲ ಬಂದಿರುತ್ತಾರೆ. ಇದರಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಇವತ್ತು ಎಲ್ಲ ಬಂದಿದ್ದಕ್ಕೆ ನಮಗೆ ತುಂಬ ಸಂತೋಷವಾಗಿದೆ. ಸ್ಪೀಕರ್ ಯು ಟಿ ಖಾದರ್ ಸಹ ಕೂಡ ಬಂದು ನಮ್ಮದೊಂದು ಮೇಲಿನ ರೋಡು, ನೂತನ ರೋಡನ್ನು ಉದ್ಘಾಟನೆ ಕೂಡ ಮಾಡಿದರು. ಅವರ ದಿವ್ಯಾಸ್ತ್ರದಿಂದ ಉದ್ಘಾಟನೆ ಕೂಡ ಮಾಡಿದರು. ಇಲ್ಲಿ ಈಗ ಇನ್ನೂ ಇನ್ನೂ ಸಹ ಕೆಲವು ಕೆಲಸವನ್ನು ಆಗ್ತಾ ಇದೆ. ಸುಮಾರು ಎರಡು ಕೋಟಿಯಷ್ಟು ಕೆಲಸ ಆಗ್ತಾ ಇದೆ. ಇದಕ್ಕೆ ನಾವು ಮೊದಲಿಗಾಗಿ ಸ್ಪೀಕರ್ ಯು ಟಿ ಖಾದರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ ಕೆರೆಬೈಲು ವಾರ್ಡಿನ ಎಲ್ಲ ನಾಗರಿಕರಿಂದ. ಹಾಗೂ ಇವತ್ತಿನ ಎಲ್ಲ ಸ್ಟಾರ್ ಫ್ರೆಂಡ್ಸ್ ಕೆರೆಬೈಲು ಇದರ ನಮ್ಮ ಅಧ್ಯಕ್ಷರು, ಪದಾಧಿಕಾರಿಗಳು ಬೆಗೆ ಬೆಳಗ್ಗೆ ಹಗಲೆನ್ನದೇ ಉಪವಾಸ ಹಿಡಿದು ಈ ಬಿಸಿಲಿನಲ್ಲಿ, ಉರಿ ಬಿಸಿಲಿನಲ್ಲಿ ಬಂದು ಎಲ್ಲ ಫ್ರೂಟ್ಸ್ ಕಟ್ಟಿಂಗ್ ಆಗಲಿ, ಎಂತ ಎಲ್ಲ ಸೆಟ್ಟಿಂಗ್ ಗಿಟ್ಟಿಂಗ್ ಅದು ಇದು ಎಲ್ಲವನ್ನು ಅವರು ಮಾಡಿದ್ದಾರೆ. ಇವರಿಗೂ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ತಮ್ಮ ಸ್ಟಾರ್ ಫ್ರೆಂಡ್ಸ್ ಕೆರೆಬೈಲ್ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇವರ ಸಹಕಾರ ನನಗೆ ಯಾವಾಗಲೂ ಬೇಕಂತ ನಾನು ಆಶಿಸ್ತೇನೆ. ಹಾಗೂ ಇಲ್ಲಿಯ ಸ್ಥಳೀಯ ಸ್ಥಳೀಯ ಕೊರಗತನಿಯ ಸೇವಾ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಅವರಿಗೆ ಸಹ ನಾನು ಆಭಾರಿಯಾಗಿದ್ದೇನೆ. ತೊಕ್ಕೊಟ್ಟು ಚರ್ಚಿನ ಉಪಾಧ್ಯಕ್ಷರಾದ ಅರುಣ್ ಡಿಸೋಜ, ಕಥೋಲಿಕ್ ಸಭೆಯ ಕಥೋಲಿಕ್ ಕೇಂದ್ರೀಯ ಅಧ್ಯಕ್ಷರಾದ ಆಲ್ವಿನ್ ಡಿಸೋಜ ಅವರು ಇದು ಕೂಡ ಬಂದಿದ್ದಾರೆ. ಅವರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಇನ್ನು ಸ್ಪೀಕರ್ ಯುಟಿ ಖಾದರ್ ಕೆರೆಬೈಲು ಗುಡ್ಡೆ ರಸ್ತೆಯನ್ನ ಉದ್ಘಾಟಿಸಿದ್ರು. ಉಳ್ಳಾಲ ನಗರಸಭೆ ಅಧ್ಯಕ್ಷೆ ಶಶಿಕಲಾ, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷೆ ಸುರೇಖಾ ಚಂದ್ರಹಾಸ್, ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ಚಂದ್ರಿಕಾ, ಸೋಮೇಶ್ವರ ಪುರಸಭಾ ಸದಸ್ಯ ಪುರುಷೋತ್ತಮ್ ಪಿಲಾರ್, ಕಾಂಗ್ರೆಸ್ ಮುಖಂಡ ವಿಶಾಲ್ ರಾಜ್ ಕೊಲ್ಯ, ಸ್ಥಳೀಯರಾದ ದಿನೇಶ್ ಮನ್ಸೂರ್ ಮಂಚುಲಾ ಉಪಸ್ಥಿತರಿದ್ದರು.
ಸೈತೇ ಪೋಂಡು ಮಾರೆ.
ಏ ರಕ್ಷಣ್ ಬ್ರೂ, ಈರ್ದಾನೆ ಮೂಲು?
ಎನ್ನ ಒಪ್ಪಾಡು ಮಾರೆ, ನಿಖಲ್ದಾನೆ ಈ ಕಾಸ್ಟ್ಯೂಮ್ ಉಡು ಈ ಲೊಕೇಶನ್ ಡಿ.
ರೀಲ್ಸ್ ಮಲ್ಪೆರೆ ಬತ್ತೀನಿ.
ಐಕದಾಯ ಮಾರೆ, ಮುಸುಂಟುನು ಮಲ್ಲ ಮೂಡೆ ದಿಂಜಿನ ಮುಜ್ಜು ತಲಕ ಮಲ್ಪೋರೆ ರೀಲ್ಸ್ ಮಲ್ತನಾಂಡು.
ಎನ್ನ ಮೊಬೈಲ್ ಹ್ಯಾಂಗ್, ಅಲ್ಲ ಮೊಬೈಲ್ ಚಾರ್ಜ್ ಉಂತುಜಿ.
ಅತ್ತು ಮಾರೆ, ನಿಖಲ್ ಈತ್ ಕಾಸು ಮಲ್ಪೋರ್, ನಿಖಲಿ ಕೊಂಚ ಮೊಬೈಲ್ ದೆಪ್ಪೆರೆ ಆಪುಜ?
ಮೊಬೈಲ್ ದೆಪ್ಪೆರ್ ಉಂಡಿ, ಆಂಡ ಫ್ರೆಂಡ್ಸ್ ನಕ್ಲ ಕೇಂಡ ಒರಿ ಒರಿ ಒಂಜೊಂಜಿ ಔಟ್ಲೆಟ್ ಪನ್ಪೇರ್.
ಮಂಡೆ ಪರಂಗದ ಪದಂಗೆ ಅದು ಪೋತುನ್.
ನಿಖಲ ಪದಂಗಿನ ಕೊನೊಂದು ನಾಯಿಗೆ ಬಾಡ್ಲಿ, ನಿಖಲ್ ಸೀದಾ ತೊಕ್ಕೊಡ್ದ ಅನು ಮೊಬೈಲ್ ಸೆಂಟರ್ಗೆ ಬೋಲೆ.
ಅಲ್ಪ ಇ ಎಂ I ಉಂಡಾ?
Undo.
Zero down payment ಉಂಡಾ?
Undo.
Mobile service ಉಂಡಾ?
Undo.
Brand promoters facility ಉಂಡಾ?
Undo.
Demo display ಉಂಡಾ?
Undo.
Discount ಉಂಡಾ?
Undo.
ಮಾತ ಬ್ರ್ಯಾಂಡ್ ಮೊಬೈಲ್ ಉಂಡಾ?
ಮೆಲ್ಲಾಗಿದ್ರು.
ದಾದಾ?
ಮೊಂಡು.
ಚುಟ್ಟಿ ಪನ್ನೆಟ್ಟಾಂಡ್.
ಇಂದೇ ಇಂದೇ.
ಈದಾದ ಪುಂಡಿ ಬೇತನಂತು ಇನ್ನ.
ಅತ್ತಿ.
ಬಕ ಒತ್ತುವ.
ದಾದ ಗೊತ್ತುಂಡೆ?
ಆ.
ನಮ್ಮಲ್ ಉಂಡತ್ತೆ ಅನು ಮೊಬೈಲ್ ಸೆಂಟರ್ಗೇ ಪೋಯವೆ.
ಆತ್ ಪಕ್ಕ ಪೋರ ಮಾರೆ ಇಂಚಿನ.
ಅಲ್ಪ ಎಕ್ಸ್ಚೇಂಜ್ ಉಂಡಾ?
ಬೈಕ್ ನೆಕ್ಕ.
ಅಕ್ಕಿ.
ಅತ್ತಿಯೇ, ಮೊಬೈಲ್.
ಮೊಬೈಲ್.
ಉಂಡು ಕೂಡ ಬಲ್ತಾನ ಮಾರ್ಲು. ನಿಕ್ಲಿಗ್ಲ ಮೊಬೈಲ್ ಬೋರ್ಡ ಅಪ್ಪಗಂಡ ಇತ್ತಿನ ನಮ್ಮ ಅನು ಮೊಬೈಲ್ ಸೆಂಟರ್ಗೆ. ಬಲೆ ಬಲೆ, ಅನು ಮೊಬೈಲ್ ಸೆಂಟರ್, ತೊಕ್ಕೊಟ್ಟು ಫ್ಲೈಓವರ್ the ಬರಿಟಿ, ಜಸ್ಟ್ ಅವರ ವಿಸಿಟ್ ಮನ್ಪುಲೈತೆ.